ಬಿಡ್ಡಿಂಗ್ ನಡೀತಾ ಇದೆ. ಇನ್ನು 2025ರಲ್ಲಿ ನಮ್ಮ RCB ಅವರು ಅಧಿಕೃತವಾಗಿ ಆಟ ಆಡೋದನ್ನ ನಾವು ನೋಡ್ಬೋದು. ಈಗ ತಂಡ ರಚನೆ ಆಗ್ತಾ ಇದೆ. ಎಷ್ಟು ಸಮಾಧಾನ ಇದೆ, ಎಷ್ಟು ಅಸಮಾಧಾನ ಇದೆ ಅಂತ?
ಮೇಡಮ್, ಅಸಮಾಧಾನ ಇದೆ ಖಂಡಿತ. ಯಾಕೆಂದರೆ KL Rahul ಬರಲೇಬೇಕಾಯ್ತು. ಬಟ್ ನಾವು ಬೆಂಗಳೂರು ಟೀಮಲ್ಲಿ ವಿರಾಟ್ ಕೊಹ್ಲಿ ಒಬ್ಬರು ಗೊತ್ತು ನಮಗೆ. RCB team waste. ಎಲ್ಲ ಬಂದು ಚೆನ್ನೈ ಏರ್ ಇರೋದು ಮೇಂಟೆನೆನ್ಸು. ದಿನೇಶ್ ಕಾರ್ತಿಕ್ ಅಲ್ಲಿ ಯಾರೇ ಅಲ್ಲಿ ಅವರೇ ಇರೋದು. ಬಟ್ ನಮಗೆ ಕ್ರಿಕೆಟ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದು ಏನಪ್ಪ, ಬಾರಲ್ಲಿ ಯಾವ ಬಾರಲ್ಲಿ ಎಣ್ಣೆ ಯಾವ ಇಲ್ಸಿರ್ತದೆ, ಏನು ಚೆನ್ನಾಗಿರ್ತದೆ, ಯಾವ ಸೈಡ್ಸ್ ಏನು ಚೆನ್ನಾಗಿರ್ತದೆ, ಅದು. ನಾವು IPL ನೋಡೋದೇ ಇಲ್ಲ ಇದಪ್ಪ.
ಈ ಸಲ RCB ಅವರು ಸಿರಾಜ್ನ ತಗೊಂಡಿಲ್ಲ. ಹಾಗೆ KL Rahul ನಮ್ಮ RCB ತಂಡಕ್ಕೆ ಸೇರ್ಕೊಂತಾರೆ ಅಂತ ತುಂಬಾನೇ ಹೋಪ್ಸ್ ಇತ್ತು. ಎಲ್ಲ ಕನ್ನಡಿಗರ ಹೋಪ್ಸ್ಗೂ ಕೂಡ ಇವಾಗ ನೀರ್ ಪಾಲಾಗೋಗ್ಬಿಟ್ಟಿದೆ. KL Rahul ಕೂಡ ಇಲ್ಲ, ಮೊಹಮ್ಮದ್ ಸಿರಾಜ್ ಇಲ್ಲ, ಚಹಲ್ನ ತಗೋತಾರೆ ಅಂದ್ಕೊಂಡ್ವಿ, ಚಹಲ್ ಕೂಡ ಇಲ್ಲ. ಹೀಗೆ ಒಂದಷ್ಟು ಪ್ಲೇಯರ್ಸ್ನ ಬಿಟ್ಬಿಟ್ಟು ಈಗ ಒಂದು ಟೀಮ್ ಅನ್ನೋದನ್ನ ಫಾರ್ಮ್ ಮಾಡ್ತಾ ಇದ್ದಾರೆ. ಏನ್ ಅನ್ಸ್ತಾ ಇದೆ?
ನಮಗೆ RCB ಇವಾಗ ಇಷ್ಟ ಇಲ್ಲ. ಬೇಕಂದರೆ ಸಿರಾಜ್ ಇಲ್ಲ, KL Rahul ಟೀಮೇ ಎಲ್ಲ ಸರಿಯಾಗಿದೆ. ಫಸ್ಟ್ ಟೀಮ್ ಇದ್ದರೆ ಸಪೋರ್ಟ್ ಮಾಡ್ತೀನಿ, ಇಲ್ಲಿ ಟೀಮೇ ಇಲ್ಲ. ನಮಗೆ RCBನೇ ತುಂಬ ಇಷ್ಟ. ಟೀಮ್ ತಗೊಂಡಿಲ್ಲ ಅಂದರೆ ಇಷ್ಟನೇ ಇಲ್ಲ ಅದು ಮೇಡಮ್.
ಅಂದ್ರೆ RCB ಏನು ಆಕ್ಷನ್ ಅಲ್ಲಿ ತಗೊಂಡಿದಾರಲ್ಲ ಪ್ಲೇಯರ್ಸು, ಅವ್ರ ಫಾರ್ಮ್ಯಾಟ್ ಚೆನ್ನಾಗಿಲ್ಲ ಅಂತನಾ?
ಎಲ್ಲರಿಗೆ ರಿಲೀಸ್ ಮಾಡಿದೆ ಅಲ್ವಾ ಅವರು? ಯಾರ್ಯಾರು ಇದ್ದಾರಪ್ಪ ಅಲ್ಲಿ?
ಬನ್ನಿ.
ಬೋಲ್ರತು, ನಾನೇನು ಹೇಳ್ಬೇಕು?
RCB ಇವಾಗ ರಿಟೈನ್ ಮಾಡಿರೋದು ವಿರಾಟ್ ಕೊಹ್ಲಿ, ರಜತ್ ಪತಿದಾರು, ಆಮೇಲೆ ಯಶ್ ದಯಾಳು ಇವ್ರನ್ನ. ಇನ್ನೊಂದು ಇವಾಗ ನಿನ್ನೆ ಒಂದು ಆಕ್ಷನ್ ನಡೀತು, ಇವಾಗೂ ನಡೀತು. ಭುವನೇಶ್ವರ್ ಕುಮಾರ್ ಅವ್ರನ್ನ ತಗೊಂಡಿದ್ದಾರೆ, ಹ್ಯಾಸಲ್ವುಡ್ನ ತಗೊಂಡಿದ್ದಾರೆ. ಹೇಗೆ ಅನ್ಸುತ್ತೆ ಟೀಮ್ ಫಾರ್ಮೇಶನ್ ನೋಡಿದ್ರೆ?
ಅದು IPL ಬಂದರೆ ನೋಡಿದಾಗ ಗೊತ್ತಾಗುತ್ತೆ ಇದು. ಆದರೆ ಸಿರಾಜ್ ಇರಬೇಕಿತ್ತು ಕೊಹ್ಲಿಗೆ. ಅವರಿಬ್ಬರು ಒಂದು ಫ್ರೆಂಡ್ಶಿಪ್ಪು ಒಂದೇ, ಅವ್ರು ಸಪೋರ್ಟ್ ಮಾಡಿ ಎಲ್ಲ ಆಡ್ತಾರೆ.
ಸಿರಾಜ್ ಫಾರ್ಮಲ್ಲಿ ಇದ್ದ ಸ್ವಲ್ಪ.
ಸಿರಾಜು ಮತ್ತು ಕೊಹ್ಲಿ ಇದ್ದರೆ RCBಗೆ ನೋಡೋಕೆ ಒಳ್ಳೆಯದು. ಇವಾಗ ಸರಿ ಇಲ್ಲ ಅಷ್ಟು ಟೀಮು, ಇಂಟ್ರೆಸ್ಟ್ ಇಲ್ಲ ನೋಡೋಕ್ಕೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.